ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಲತಾ ಶೆಣೈ ಅವರು ಪೂಜೆ ಯಾಕಾಗಿ ಮಾಡಬೇಕು ಹೇಳಿ, ನಾನು ಪೂಜೆ ಮಾಡ್ತೇನೆ ಇನ್ನು ಮುಂದೆ ಅಂತೇಳಿ ಕಮೆಂಟ್ ಹಾಕಿದ್ರು. ನಾನು ಹೇಳೋದಕ್ಕಿಂತ ಅಪ್ಪನ ಹತ್ರ ಹೇಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರಿಗೆ ತುಂಬ ಅನುಭವಗಳಿರುತ್ತೆ, ಹಾಗೆ ತುಂಬ ವರ್ಷಗಳಿಂದ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಅವರ ಅನುಭವವನ್ನು ನಾವು ಕೂಡ ತಿಳ್ಕೋಬಹುದು. ಅದಕ್ಕೋಸ್ಕರ ಇವಾಗ ಅಪ್ಪನ ಹತ್ರ ಆ ಬಗ್ಗೆ ಕೇಳೋಣ ಬನ್ನಿ.
ಹೌದು, ಪೂಜೆ ಯಾಕೆ ಮಾಡಬೇಕು? ದೇವರು ಏನು ಪೂಜೆ ಮಾಡೋದು? ದೇವರ ಪೂಜೆಯನ್ನು ಅಂದರೆ ದೇವರಂದರೆ ಯಾರು? ಅದು ಒಂದು ಪ್ರಶ್ನೆ. ಪೂಜೆ ಮಾಡೋ ಮೊದಲು ನಾವು ಯಾರನ್ನು ಪೂಜೆ ಮಾಡೋದು? ದೇವರನ್ನು ಪೂಜೆ ಮಾಡೋದು ಅಂತ. ದೇವರಂದರೆ ಯಾರು? ದೇವರಂದರೆ ಕಲ್ಲು ಗೊಂಬೆನಾ, ಇಲ್ಲ ಮರದ ಇಂದ ಮಾಡಿದ ಗೊಂಬೆನಾ, ಅಥವಾ ಮಣ್ಣಿನಿಂದ, ಅಥವಾ ಪ್ರಾಣಿನೋ ವಸ್ತುವಿನೋ ಮನುಷ್ಯರ, ಯಾರನ್ನು ದೇವರು ಅಂತ ನಾವು ಗುರುತಿಸೋಣ? ನಮಗೆ ಕಾಣೋದೆಲ್ಲ ಭೌತಿಕ ವಸ್ತುವಿನಲ್ಲಿ ಜಡ ವಸ್ತುಗಳೆಲ್ಲ ಭೌತಿಕವನ್ನೇ ನಾವು ನೋಡ್ತೇವೆ, ಜಡ ಮತ್ತು ಚೇತನ. ಆದರೆ ದೇವರನ್ನು ನಾವು ಹೇಗೆ ಕಾಣೋದು? ದೇವರನ್ನು ಪೂಜೆ ಮಾಡ್ತೇವೆ ಅಂತ ಮಾಡಿದಾಗ ನೇರವಾಗಿ ದೇವರನ್ನು ನಾವು ಪೂಜೆ ಮಾಡ್ತೇನೆ ಅಂತ ಹೇಳೋದಿದ್ದರೆ ಅದರ ಅರಿವು ನಮಗಿರಬೇಕು. ದೇವರ ಪೂಜೆ ಎಲ್ಲ ಮಾಡ್ತೇವೆ. ದೇವರನ್ನು ಯಾರು ನೋಡಿದ್ದಾರೆ? ನಾಲ್ಕು ಮಂದಿ, ಒಂದು ಕತೆ ಹೇಳ್ತೇನೆ, ಒಂದು ವಿಷಯ ಹೇಳ್ತೇನೆ, ಅದನ್ನು ಸಮಂಜಸವಾಗಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕೈದು ಐದು ಮಂದಿ ಕುರುಡರು ಆನೆ ನೋಡ್ಲಿಕ್ಕೆ ಹೊರಟಿದ್ರಂತೆ. ಆನೆ ಎತ್ತರಕ್ಕಿರ್ತದೆ, ಕುರುಡ ಎಲ್ಲವನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ನಾಯಿನಾದರೆ ಎಲ್ಲ ಕಡೆಯಿಂದ ಮುಟ್ಟಿ ಕುರುಡ ಹೀಗಿದೆ ಅಂತ ಹೇಳ್ಬೋದು. ಆದರೆ ಆನೆ ಅವನು ಹೇಳಲಿಕ್ಕಾಗ್ತದ? ದೊಡ್ಡ ಪ್ರಾಣಿ. ಅದನ್ನು ಮುಟ್ಕೊಂಡು ಒಬ್ಬ ಆನೆಯ ಕಿವಿಯನ್ನು ಮುಟ್ಟಿದ, ಆನೆ ಮೊರದಂತಿದೆ ಅಂತ. ಇನ್ನೊಬ್ಬ ಆನೆಯ ಕಾಲನ್ನು ಮುಟ್ಟಿದ, ಕಂಬದಂತಿದೆ ಅಂದ. ಇನ್ನೊಬ್ಬ ಆನೆಯ ಬಾಲವನ್ನು ಮುಟ್ಟಿದ, ಇಲ್ಲ ಆನೆ ಹಾವಿನಂತಿದೆ. ಇನ್ನೊಬ್ಬ ಆನೆಯ ಹೊಟ್ಟೆಯನ್ನು ಮುಟ್ಟಿದ, ಇಲ್ಲ ದೊಡ್ಡ ಗೋಡೆಯಂತಿದೆ. ಈ ಬಗೆಯಾಗಿ ನಾಲ್ಕು ಮಂದಿ ಕುರುಡರು ತಮ್ಮ ಸ್ಥಳಕ್ಕೆ ಹೋಗಿ ವಿಮರ್ಶೆ ಮಾಡ್ತಾರೆ. ನೀ ಅಂತ ಆನೆ ನೋಡಿದೆ? ನಾನು ನೋಡಿದ ಆನೆ ಮರದಂತಿದೆ. ಇನ್ನೊಬ್ಬ ಇದೇ ರೀತಿಯಾಗಿ ಒಂದೊಂದು ಉತ್ತರವನ್ನು ನೋಡಿದ ಅಂತ ಹೇಳಿದರು. ಹಾಗೆ ನಾವೆಲ್ಲ ಕುರುಡರು. ಆನೆಯ ಹೇಗಿದೆ ಎಂದು ನೋಡುವಂಥ ಶಕ್ತಿ ನಮ್ಗೆ ಖಂಡಿತ ಇಲ್ಲ. ಆನೆಗೂ ತನ್ನದೇ ಆದ ಆಕಾರವೂ ಇದ್ದಿದ್ದರೆ ಹೆಂಗತ್ತೆ? ಹಾಗಾದರೆ ಈ ನಾಲ್ಕು ಮಂದಿ ಕುರುಡರು ಹೇಳಿದ್ದು ಸರಿ ಅಲ್ಲದೇ ಇದ್ದರೂ ಸಹಿತ ಆನೆ ಮುಟ್ಟಿದಂತೂ ಅವ್ರು ಸತ್ಯ. ಆದ್ದರಿಂದ ಭಗವಂತನನ್ನು ನಾವು ಕಾಣಲಿಕ್ಕಾಗದೇ ಇದ್ದರೂ ಸಹಿತ ಭಗವಂತನ ಅನುಭವ ವೇದ್ಯ ನಮ್ಮ ದಾರ್ಶನಿಕರಿಗೆ, ಮತ್ತು ಅನೇಕ ನಮ್ಮ ಧರ್ಮದ ಗಣ್ಯ ವ್ಯಕ್ತಿಗಳಿಗೆ, ಮಹಾನ್ ವ್ಯಕ್ತಿಗಳಿಗೆ ದೇವರ ದರ್ಶನ ಖಂಡಿತ ಆಗಿದೆ.
ಋಷಿಮುನಿಗಳಿಗೆ.
ಋಷಿಮುನಿಗಳಿಗೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ದೇವರನ್ನು ವರ್ಣಿಸ್ತಾರೆ ಅಂದರೆ ಏನರ್ಥ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಂಡಿದೆ ದೇವರು ಅಂತ ಅರ್ಥ. ಆದರೆ ಯಾವ ರೀತಿಯಲ್ಲೇ ಕಂಡಿದ್ದರೂ ದೇವರನ್ನು ಕಂಡಿದ್ದಾರೆ ಅವರು, ಸತ್ಯ. ಅದೇ ಬಗೆಯಾಗಿ ಸಕಲ ಚರಾಚರ ಜೀವರಾಶಿಗಳಲ್ಲಿಯೂ ವ್ಯಾಪ್ತನಾಗಿದ್ದವನು ಪರಮಾತ್ಮ. ಸಕಲ ಚರಾಚರ ಜೀವರಾಶಿಗಳನ್ನು ಸಹಿತ ಇಡೀ ಪ್ರಪಂಚವನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡವನು ಅದೇ ಭಗವಂತನೇ. ತಾಯಿಗೆ ಬಾಯಿ ತೆರೆದು ಬ್ರಹ್ಮಾಂಡವನ್ನೇ ಶ್ರೀಕೃಷ್ಣ ತೋರಿಸಿದಂತ. ಹಾಗಾಗಿ ಇಡೀ ಬ್ರಹ್ಮಾಂಡವೂ ಸಹಿತ ಅವನ ಬಾಯಲ್ಲಿದೆ. ಇಡೀ ಬ್ರಹ್ಮಾಂಡ ಅವನ ಬಾಯಲ್ಲಿದೆ. ಅದೇ ಬಗೆಯಾಗಿ ಅವನ ಉದರದಲ್ಲಿಯೂ ಸಹಿತ ಇಡೀ ಬ್ರಹ್ಮಾಂಡವೂ ಅಡಗಿದೆ. ಹಾಗಾಗಿ ಪರಮಾತ್ಮನನ್ನು ಅನನ್ಯ ಭಾವದಿಂದ ನಾವು ಪೂಜಿಸಬೇಕು. ಪರಮಾತ್ಮ ಶ್ರದ್ಧಾ ಭಕ್ತಿಯಿಂದ ಭಗವಂತನನ್ನು ಎಲ್ಲ ಕಡೆಗೂ ವ್ಯಾಪ್ತನಾಗಿರುವ ಭಗವಂತ ನನ್ನಲ್ಲಿ ವ್ಯಾಪ್ತನಾಗಿಲ್ವೇ, ನಿನ್ನಲ್ಲಿ ವ್ಯಾಪ್ತನಾಗಿಲ್ವೇ, ಇವರಲ್ಲಿ ವ್ಯಾಪ್ತನಾಗಿಲ್ವೇ? ಅದಕ್ಕೆ ತೋರಿಸಿದ್ದಾನೆ, ಕಂಬದಲ್ಲಿಯೂ ಇದ್ದೇನೆ ಅಂತ ನರಸಿಂಹನೇ. ನರಸಿಂಹನಿಗೆ ನರಸಿಂಹ ಅವತಾರವನ್ನು ತಾಳಿ ಕಂಬದಲ್ಲಿಯೂ ತಾನಿದ್ದೇನೆ, ಸಕಲದರಲ್ಲಿಯೂ ಅಣು ರೇಣು ತೃಣ ಕಾಷ್ಟಗಳಲ್ಲೆಲ್ಲ ತಾನಿದ್ದೇನೆ, ತಾನಿರದ ಸ್ಥಳ ಎಲ್ಲಿಯೂ ಇಲ್ಲ. ಆದ್ದರಿಂದ ನೀನು ಯಾವ ರೂಪದಲ್ಲೇ ಪೂಜೆ ಮಾಡಿ, ಹೇಗೆ ಪೂಜೆ ಮಾಡಿ, ಅದು ನನಗೆ ಸಮರ್ಪಣೆ ಆಗ್ತದೆ. ಅದೇ ರೀತಿ ಈ ಸಕಲ ಜೀವರಾಶಿಗಳಲ್ಲಿರುವ ಪರಮಾತ್ಮ ನನ್ನಲ್ಲಿ ಇದ್ದಾನೆ. ಆದ್ದರಿಂದ ದೇವರ ಪೂಜೆಯನ್ನು ನಾವು ಮಾಡಬೇಕಿದ್ರೆ ದೇವರ ಪೂಜೆಯ ಪೂರ್ವದಲ್ಲಿ ಹೂ ಪ್ರಸಾದವನ್ನು ನಮ್ಮ ತಲೆಯ ಮೇಲಿಟ್ಟುಕೊಂಡು ನಮ್ಮ ಆತ್ಮ ಪೂಜೆಯನ್ನು ಮಾಡಿಕೊಳ್ಬೇಕು. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನ. ಈ ದೇಹ ಎನ್ನುವ ದೇವಾಲಯದ ಪ್ರವೇಶ ಮಾಡಿದರೆ ಈ ಜೀವ ಆ ದೇವ ಇಬ್ಬರು ಸನಾತನ ಸ್ವರೂಪಿಗಳು. ಆದ್ದರಿಂದ ದೇಹೋ ಜೀವೋ ದೇವ ಸನಾತನ ತ್ಯಜೇದ ಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇತ್ ಪೂಜೆ. ಅಜ್ಞಾನ ಎನ್ನುವಂಥ ನೈರ್ಮಲ್ಯವನ್ನು ಹೊರಗಾಕಿ ಆ ಭಗವಂತ ನಾನೇ ಅಂಥೇಳಿ ಪೂಜೆ ಮಾಡು. ಅಂದರೆ ನಾವು ಮಾಡುವ ಪೂಜೆಯಲ್ಲಿ ಎದುರಿರುವ ಪೀಠದಲ್ಲಿ ಇದು ಏನಾಯಿತು? ನಮ್ಮ ಕನ್ನಡಿ ಆಯಿತು. ನಮ್ಮ ಕನ್ನಡಿ, ನಮ್ಮ ಆತ್ಮನನ್ನು, ನಮ್ಮ ಆತ್ಮದಲ್ಲಿರುವ ಭಗವಂತನನ್ನು ಎದುರಿಟ್ಟು ಪೂಜೆ ಮಾಡೋದ್ರಿಂದ ಭಗವಂತನ ದೇವದ ಪೂಜೆ ಸರಿಯಾಗಿ ಸಲ್ತದೆ. ಹಾಗಾಗಿ ದೇವರ ಪೂಜೆಯನ್ನು ಮಾಡಬೇಕಿದ್ರೆ ಆತ್ಮ ಪೂಜೆ ಅದು ಮುಖ್ಯ, ಅತಿ ಮುಖ್ಯ. ಅದೇ ರೀತಿ ಈ ದೇವರನ್ನು ಸಹಿತ ದೇವಾಲಯಗಳು, ಎಷ್ಟೋ ದೇವಾಲಯಗಳಿದ್ದಾವೆ. ಆ ದೇವಾಲಯಗಳು ಸಾರ್ವಜನಿಕರ ಸ್ವತ್ತು ಅಂತ ಗ್ರಹಿಸ್ತಾರೆ, ಆದರೆ ಅಲ್ಲ. ದೇವಾಲಯಗಳು ಪೂಜಾರಿಯ ಕದಿಮಿ ಹಕ್ಕು.
ದೇವಾಲಯಗಳು ಪೂಜಾರಿಯ ಕದಿಮಿ ಹಕ್ಕು. ಆ ಕದಿಮಿ ಹಕ್ಕು ಅಂತಂದ್ರೆ ಏನು? ಪಿತೃಾರ್ಜಿತ ಆಸ್ತಿ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ. ಅಂದರೆ ಅರ್ಚಕನಲ್ಲಿ ಪ್ರಭಾವ, ಸರಿಯಾದ ಅನುಷ್ಠಾನ ಬಲ ಇದ್ದರೆ ಅದರ ಪ್ರಭಾವದಿಂದಾಗಿ ಶಿಲೆಯಲ್ಲಿ ಈಶ್ವರ ಸ್ಥಾನ ಬರ್ತದೆ, ಶಿಲೆಯವೇ ಶಂಕರನಾಗಿರ್ತದೆ. ಆ ಎಲ್ಲ ದೇವರ ಗುಡಿಯಲ್ಲಿಯೂ ಕೂಡ ಉತ್ತಮನಾದ ಶ್ರದ್ಧಾಭಕ್ತಿ, ಭಕ್ತಿ ಅನನ್ಯತೆಯಿಂದ ನಿತ್ಯ ನೈರ್ಮಲ್ಯವನ್ನು ಹೊರಗಾಕಿ ಸರಿಯಾದ ರೀತಿಯ ಒಂದು ಪೂಜೆ ಪುನಸ್ಕಾರವನ್ನು ಮಾಡುವ ಅರ್ಚಕರಿದ್ದರೆ ಆ ದೇವಾಲಯಕ್ಕೆ ಆ ಶಕ್ತಿ ಬರ್ತದೆ. ದೇವಾಲಯದಲ್ಲಿ ಎಲ್ಲ ಪ್ರಾರ್ಥನೆಗಳು ಕೂಡ ಪೂರೈಸ್ತದೆ. ಅದಕ್ಕಾಗಿ ಸರಿಯಾದ ರೀತಿಯ ಭಕ್ತಿ ಶ್ರದ್ಧೆ ದೇವರ ಪೂಜೆಯಲ್ಲಿ ಅತ್ಯಗತ್ಯ. ನಮ್ಮ ತೋಟ, ಮನೆ, ಕಾರು, ಬಂಗಲೆಗಳೆಲ್ಲ ಹೇಗಿದೆಯೋ ಆ ಪೂಜಾ ದೇವಾಲಯವೂ ಸಹಿತ ಅವರ ಪಿತೃಾರ್ಜಿತ ಆಸ್ತಿ ಇದೆ ಅಂಥೇಳಿ ನಮ್ಮ ಉಚ್ಚ ನ್ಯಾಯಾಲಯವು ಸಹಿತ ಅದನ್ನು ಮನ್ನಣೆ ಕೊಟ್ಟು ಅದನ್ನು ಕದಿಮಿ ಹಕ್ಕು ಅಂಥೇಳಿ ಪುನಃ ಎಷ್ಟೋ ದೇವಾಲಯಗಳಿಗೆ, ಗೋಕರ್ಣದಂಥ ದೇವಾಲಯಗಳಿಗೂ ಕೂಡ ಆ ಹಕ್ಕನ್ನು ದೇವಾಲಯವನ್ನು ಅವರಿಗೆ ಅರ್ಪಿಸಿದ್ದಾರೆ. ಅದು ಸಂವಿಧಾನದಲ್ಲಿ ಮೂಲಭೂತ ಹಕ್ಕಿನಲ್ಲೂ ಒಂದು ಬಂತು. ಆದ್ದರಿಂದ ಈ ದೇವರನ್ನು ಹೊರಗೆಲ್ಲಿ ನೋಡೋದ್ರಲ್ಲಿ ಏನೂ ಇಲ್ಲ. ಕಲ್ಲುಗೊಂಬೆ ನೋಡು ನೋಡು, ಅದು ಚಂದಿಗೊಂಬೆ, ಇದು ಚಂದಿಗೊಂಬೆ ಅಂಥೇಳಿ ಆ ಗೊಂಬೆ ಎತ್ತರ ಇದೆ, ಈ ಗೊಂಬೆ ತಗ್ಗಕ್ಕಿದೆ, ಅಷ್ಟೇ ನೋಡಿದಷ್ಟು ಬಿಡ್ತದೆ. ಬಿಟ್ಟರೆ ದೇವರಲ್ಲಿ ಎಲ್ಲಿಯೂ ಕಾಣೋದಿಲ್ಲ. ಅಲ್ಲಿರುವ ನಮ್ಮೊಳಗೆ ಇದ್ದರೆ ಜಗತ್ತಿನೆಲ್ಲ ಇದ್ದಾನೆ, ನಮ್ಮಲ್ಲಿಯೇ ದೇವರಿಲ್ಲದೆ ಇದ್ದರೆ ಎಲ್ಲೂ ದೇವರೇ ಇಲ್ಲ. ಆದ್ದರಿಂದ ಜೀವನ ಏನಿದೆ ಅಂತಂದರೆ ರಹಸ್ಯ ಅಂದರೆ ದೇವರನ್ನು ಆ ರೀತಿಯಲ್ಲಿ ನಾವು ಪೂಜಿಸಬೇಕು. ಮತ್ತು ಮೊದಲು ಈ ಜಗತ್ತಿನಲ್ಲಿ ನಮ್ಮನ್ನು ನಾವು ಪ್ರೀತಿಸಬೇಕು. ಯಾರನ್ನು ಮೊದಲು ನನ್ನನ್ನು ನಾನು ಪ್ರೀತಿಸಬೇಕು. ನನಗೆ ಪ್ರೀತಿ ಇಲ್ಲದೆ ಇದ್ದರೆ ನಮ್ಗೆ ಯಾವುದ್ರ ಮೇಲೂ ಪ್ರೀತಿ ಉಳಿಯೋದಿಲ್ಲ.
ಬೇರೆ ಯಾರನ್ನೂ ಪ್ರೀತಿ ಮಾಡೋದು ಸಾಧ್ಯ ಇಲ್ಲ.
ಯಾರು ಪ್ರೀತಿ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನನ್ನನ್ನು ನಾನು ಪ್ರೀತಿಸಬೇಕು, ನನ್ನಲ್ಲಿರುವ ಪರಮಾತ್ಮನ ನಾನು ಪ್ರೀತಿಸಬೇಕು. ಮೊದಲು ಅವನನ್ನು ನಾವು ಪೂಜಿಸಬೇಕು. ಅವನನ್ನು ನಾವು ಪೂಜಿಸಿದರೆ ಅವ ನಮ್ಮೊಳಗೆ ಐಕ್ಯನಾಗಿದ್ದಾನೆ ಎನ್ನಲಿಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಒಬ್ಬ ವೃದ್ಧ ಒಂದು ದೇವಾಲಯ, ಹಳೆಯ ಗುಡಿ, ಈಶ್ವರಲಿಂಗ, ಆ ಗುಡಿಯಲ್ಲಿ ಮಲಗಿದ್ದ. ಆಗ ಒಬ್ಬ ಹೀಗೆ ಆಗಂತುಕ ಒಬ್ಬ ಅದು ಆ ಗುಡಿಯಲ್ಲಿ ಹೋಗಿ ನೋಡ್ತಾನೆ. ಒಬ್ಬ ವೃದ್ಧ, ವಯೋವೃದ್ಧ ಈಶ್ವರಲಿಂಗದ ಮೇಲೆ ಎರಡು ಕಾಲನ್ನಿಟ್ಟು ಚೆನ್ನಾಗಿ ಮಲಗಿದ್ದಾನೆ. ಆಗ ಅವ ಕೇಳಿದ, ಏನಂತ? ಇಲ್ಲ ಪೂಜ್ಯರೇ, ನಿಮ್ಮ ಕಣ್ಣಿಗೆ ಕಾಣದೇನೋ ವಯೋ ದೌರ್ಬಲ್ಯದಿಂದ ನಿಮ್ಮ ಕಾಲುಗಳ ಎರಡು ದೇವರ ಲಿಂಗದ ಮೇಲೆ ಇದೆ, ಆದ್ದರಿಂದ ಅದನ್ನು ದಯಮಾಡಿ ಕೆಳಗಿಡಿ. ಹಾಂ, ಅವರು ಹೇಳಿದರು, ಇಲ್ಲ ಮಗು, ದೇವರ ಲಿಂಗದ ಮೇಲೆ ಕಾಲಿದೆಯಾ, ನೀನು ಎಲ್ಲಿ ಅಂತ ದೇವರಿಲ್ಲವೋ ಅಂತ ತೆಗೆದಿಟ್ಬಿಡು.
ಅಂತ ಅವನ ಹತ್ರ ಹೇಳಿ, ನನಗೆ ವಯಸ್ಸು ತೀರಾಗಿದೆ, 90-100 ವರ್ಷ ದಾಟಿದ ವಯೋವೃದ್ಧರವರು. ಶಿವಲಿಂಗದ ಮೇಲೆ ಎರಡು ಕಾಲನ್ನು ಇಟ್ಕೊಂಡಿದ್ದಾರೆ. ಎಲ್ಲಿ ಶಿವಲಿಂಗ ಇಲ್ಲ ಅಲ್ಲಿ ನೀನು ತೆಗೆದಿಡು. ಆಗ ಈ ಯುವಕ ಆ ಯೋಗಿಯ ಎರಡು ಕಾಲುಗಳನ್ನು ತೆಗೆದು ಆಚೆಗಿಡಲಿಕ್ಕೆ ಹೋಗ್ತಾನೆ. ಅವರ ಕಾಲಡಿಗೆ ಅಲ್ಲಿ ಶಿವಲಿಂಗ. ಅಲ್ಲಿಂದ ಮತ್ತೆ ಸುತ್ತಲೂ ತೆಗೆದ. ಆಗ ಅವ್ರು ಹೇಳ್ತಾರೆ, ಯಾಕಪ್ಪ ನನ್ನ ಮೊದಲೇ ದೇಹ ಜೀರ್ಣ ಆಗ್ತಾಯಿದೆ, ನೀನು ತಿಕ್ಕತ್ತಾಡ್ ತಿರ್ಗಾಡ್ತೀಯ, ಇಲ್ಲ ಎಲ್ಲಿ ಇಟ್ಟರು ಕೂಡ ನಿಮ್ಮ ಕಾಲಡಿಗೆ ಶಿವಲಿಂಗ ಬರ್ತದಲ್ಲ. ಹೌದು, ಶಿವನಿಲ್ಲದ ಜಾಗ ಎಲ್ಲಿದೆ ಮಗು ಅಂತ ಹೇಳಿದಾಗ ಅವನಿಗೆ ಎಚ್ಚರ ಆಯಿತು, ಓ ಇವನೇ ಶಿವ ಅಂತ. ಹಾಗೆ ಇದು ಬದುಕು, ದೇವರನ್ನು ಶ್ರದ್ಧಾ ಭಕ್ತಿಯಿಂದ, ಅದರಲ್ಲಿ ವಿಶೇಷವಾಗಿ ಪ್ರೀತಿಯಿಂದ, ದೇವರಲ್ಲಿ ಭಯಭಕ್ತಿಯಿಂದ, ಹೆದರಿಕೆಯಿಂದಲ್ಲ, ಪ್ರೀತಿಯಿಂದ ದೇವರನ್ನು ಪೂಜೆ ಮಾಡಿ, ಅದು ಶ್ರೇಯಸ್ಸು, ಒಳ್ಳೆಯದು. ಮತ್ತು ನಿರಂತರವಾಗಿ ನಿಮ್ಮಲ್ಲಿರುವಂತಹ ಭಗವಂತನನ್ನು ನೀವು ಪೂಜಿಸುವುದರಿಂದ ನಿಮ್ಮನ್ನು ಅಭಿವೃದ್ಧಿ ಉನ್ನತಿಯನ್ನು ಕಾಣಲಿಕ್ಕೆ ಸಾಧ್ಯ. ಇಷ್ಟು ನನ್ನ ಮಾತು.
ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ಕೇಳಿದ್ರಲ್ವ, ಗೊತ್ತಾಯಿತು ಅಂತ ಅಂದ್ಕೊಂಡಿರ್ತೀನಿ. ಅಪ್ಪ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟರು. ಪೂಜೆಯನ್ನು ಯಾಕೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ ಅನ್ನೋದು ಗೊತ್ತಾಯ್ತಲ್ವ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.